ಇತರಲ್ಲ ಏನಾದ್ರು ವಿಷಯ ಇದೆ ಅದೊಂದು ಅದಕ್ಕಷ್ಟು ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರಿತಾ ಅವರಲ್ಲ ಅಂತ ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ ಸತ್ಯನೇ ಹೇಳ್ತೀನಿ ನಾನ್ ಸುಳ್ಳೇ ಹೇಳಲ್ಲ ನಾನ್ ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ ನಾನ್ ಸುಳ್ಳೇ ಹೇಳಲ್ಲ ಆಕ್ಚುಲಿ ಏನಾಯ್ತು ಅಂದ್ರೆ ತುಂಬಾ ಒಳ್ಳೆ ಪ್ರೈಸ್ಗೆ ನಟ ಭಯಂಕರನ ಕಲರ್ಸ್ ಕೊಟ್ಟೆ ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟಮ್ ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟೀಸ್ ಅನ್ನೇ ಬರೀ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರದು ಗ್ರೌಂಡ್ ಒಂದ್ಸಲ ಇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತು ನೀವು ನೀ ಯಾಕಪ್ಪ ಸೆಲೋ ಇದು ಜನಸಾಮಾನ್ಯರು ಮಾತಾಡ್ಸೋರ್ ಹೆಂಗಿರಬಾರ್ದು ನಾನ್ ನೆಕ್ಸ್ಟ್ ಹೆಂಗಿರ್ ಕರ್ನಾಟಕದಲ್ಲೇ ಬರ್ತದೆ ಫಸ್ಟ್ ಡೈಟ್ ಬರ್ತೀವ ಮೂವಿ ಬರ್ತದೆ ಜನಗಳನ್ನೆಲ್ಲ ನೋಡ್ಕೊಬರ ಮೊಂಡೋಗ್ಬಿಟ್ಟ ಅಲ್ಲಿ ಪುಣ್ಯಪ್ಪ ಸಿಕ್ಕಾಬುಟ್ಟ ಸಿಕ್ಕಾಬುಟ್ಟ ಮೇಲೆ ಕೇಳದೆ ಒಂದ್ ಪ್ರಶ್ನೆ ಅದನ್ನೇ ಎಲ್ಲಾ ಹೊಡಿತವ್ರೆ ಅವ್ನು ಕರೆದ್ಬಿಟ್ಟ ಅಂತ ಹೇಳಿದ್ದೇ ಬೇರೆ ಅವನ್ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳದ್ ಅಷ್ಟೇ ಕೇಳಿದ್ದು ಅದ ಈಗ ಮದ್ವೆನಾರೋ ಆಗ್ಲಿ ಇನ್ನೊಂದಾರೋ ಮಾಡ್ಲಿ ಬಿಟ್ಬಿಡಿದಾರೆ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಾಜ್ವಲ್ ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತೆ ಯಾಕಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ ಅಲ್ಲಲ್ಲ ಒಂದು ನಿಮಿಷ ಅದ್ ರೂಮ್ ಅಲ್ಲಿ ಸಿನಿಮಾ ನೋಡೋಣ ನಟಬೇಕರ್ನ ಸುಮ್ನೆ ಈಗ ನೀ ಬಂದು ಕೊಡ ತನಕ ಯಾವ ಕಂಟೆಂಟ್ ಆ ನೇರ್ ಆಗಲ್ಲ ಯಾರು ಸತ್ತೋದ್ರು ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಬರ್ತಿರ್ಕೊಂಡ್ಬಿಟ್ಟು ಸೂಸೈಡ್ ಹೆಸರು ಅಲ್ಲೋ ಸಣ್ಣ ಸ್ಕ್ರೋಲಿಂಗ್ ಅಲ್ಲಿ ಉಂಟಾಯ್ತು ಯಾರೋ ಸೌಂದರ್ಯ ಜಗದೀಶು ಆ ಒಂದು ಜಗದೀಶ್ ಅಲ್ಲಿ ಬಿಟ್ಟು ಟುಬುಕ್ ನಿನ್ನೆ ಐಲೈಟ್ ಫುಲ್ ಸೆಕೆಂಡ್ ಫೇಸ್ ಎಲೆಕ್ಷನ್ ಹದಿನಾಲ್ಕು ಕಾನ್ಸ್ಟಿಟು ಅದು ಟುಬುಕು ಬಂದು ಉಂಟಾಯ್ತು ಎಲೆಕ್ಷನ್ ಒಟ್ಟು ಬರೀ ನಿಂದೆ ಅಂದ್ರೆ ನಿನ್ ಮಾಡಿದೆ ಅಂತೂ ಹೇಳಲಕ್ಕ ನೀನಾಗಿ ನೀನೆ ಬಂದು ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ ನಿನ್ನವ್ರು ಅವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಹೊಂಟು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು ನಮ್ಮ ಒಂದು ಎಸ್ क्वेश्चನbmod ಮತ್ತೆ ಪ್ರಜ್ವಲ್ಗೂ ಯಾವ ಸಂಬಂಧ ಇಲ್ಲ जस्ट ಅದ ಬಗ್ಗೆ opinion ಅಷ್ಟೇ ಔಟ್ ಸೈಲೆನ್ಸ್ ಗೆ ಕೊಡಬೇಕು ಏನು ಕೊಡಕೈತಿ ಅವನು ಕೊಡಬೇಕು ಅವರಪ್ಪ ಕೊಡಬೇಕು ಅವರಪ್ಪ ಇಲ್ಲಿ ಇಲ್ಲ ಪರಂಪರಣಾಕ್ರಾರದಲ್ಲಿ ಗ್ರಹದಲ್ಲಿದ್ದಾರೆ ಸೊ ಅದರಿಂದ ನಾವು ಕೊಡಕ್ಕಾಗಲ್ಲ ಅವರಿಗೆ ಥ್ಯಾಂಕ್ ಯು ಥ್ಯಾಂಕ್ ಮಚ್ ಸರ್ ಎಲ್ಲರೂ ಕೂಡ ಆನರ್ ನಮ್ಮ ನಿಮಿಷ ಈಗ ನನ್ನ ನಮ್ಮ ಚಿತ್ತ ತಂದೆನ ಮೇಲೆ ಬರ್ತಾರೆ ದಯವಿಟ್ಟು ಸರ್